ರೆಕಾರ್ಡ್ ಐತೆದಾ?
ಆಯ್ತು ಹೋಗು. ಮಾಡಿ ಬಾ ಮಗನೇ
ಮೋಟೋಲಾಗ್ ಗಾಡಿ ಓಪನಿಂಗ್ ಸೆರ್ಮನಿ ಎಲ್ಲ ರೆಡಿ ಮಾಡಿಸಿದ್ಯಪ್ಪ ನೀಟಾಗೆ?
ಎಲ್ಲ ರೆಡಿ ಮಾಡ್ಸಿರೋದಕ್ಕೆ ಹಿಂಗಿರೋದು ಗಾಡಿ.
ಮೋಟೋಲಾಗ್ ಮಾಡಬೇಕು ಅಂತಲೇ ಈ ಗಾಡಿ ರೆಡಿ ಮಾಡಿಸಿರೋದು.
ಎಲ್ಲ ಎಷ್ಟೇ.
ಒಂದೇ ಕಿಕ್ಕಿಗೆ ಸ್ಟಾರ್ಟ್ ಆಯ್ತದ? ನಮ್ಮ ಗಾಡಿ ಇಲ್ಲೇ ಇದೆ. ಒಂದು ಬನ್ನಿ ಸಾರ್,
ಬನ್ನಿ ಬನ್ನಿ ಎಲ್ಲರೂ ಮುಂದೆ ಬನ್ನಿ. ಆಹೋ,
ಈ ಗಾಡಿ ಓಡಿಸಿ ಸರ್. ನಾವು ಒಂದು ಎರಡು ಸಾವಿರದ ಹನ್ನೆರಡಲ್ಲಿ ಓಡಿಸಿರೋದು ಈ ಗಾಡಿನ.
ಎರಡ್ ಸಾವಿರದ ಹನ್ನೆರಡರಲ್ಲಿ ಓಡಿಸಿ ಇವಾಗ ತಗೊಂಡಿಲ್ಲ.
ಇವಾಗ ಈ ಗಾಡಿ ಓಡಿಸಿದ್ದೀವಿ. ಅಂದರೆ ಬೇರೆ ಸ್ಪ್ಲೆಂಡ್ರುಗಳು ಓಡಿಸಿದ್ದೀವಿ, ಇದೇ ಥರ ಮಾಡಲು ಗಾಡಿ ಓಡಿಸಿ. ಯಾರ ತುಂಬ ಲೌಡಾಗಿದೆ
ಕಂಡೀಷನ್ ಹಿಂಗಿದೆ.
ನೋಡೋದ ಬನ್ನಿ ಸರ್. ಹೈವೇಗೆ ತೊಗೊಂಡೋಗೋದ, ಪಿಕಪ್ಪು ಟೂ ನೈಂಟಿ ನೈನ್ ಎಲ್ಲ ಹೊಡಿಯೋದ.
ಯಾರು
ಅಣ್ಣ ಏನು ಸರ್ ಈ ರೋಡಲ್ಲಿ ಯಾವಾಗಲೂ ಜನಸಂಖ್ಯೆ ಹೆಚ್ಚಿನ ಸಂಖ್ಯೆಯಲ್ಲಿರ್ತಾರೆ.
ಯಾರು ಜಾಸ್ತಿ ಹೊಡಿಬೇಡ, ನೋಡ್ಲಿ ಅಂತ.
ಯಾಕೆ ಸರ್ ಹಾರನ್ ತುಂಬ ಲೌಡಾಗಿದೆ? ಏ ಸರ್ ಎಲ್ಲ ಗಾಡಿ ನಿಮ್ಮನ್ನ ತಿರುಗಿ ತಿರುಗಿ ನೋಡ್ತಾರೆ.
ಹಾಂ,
ಎಷ್ಟು ಸರ್ ಮಾಡಿಫೈಡ್ಗೆ ಎಷ್ಟು ಖರ್ಚಾಗಿರೋದು?
ಮಾಡಿಫೈಡ್ ಎಲ್ಲ ಸೇರಿ ಒಂದು ಹದಿನೈದು ಸಾವಿರ ಹೋಗ್ತಿದೆ ಈಗ. ಬಿಟ್ಟಿದೆ. ಮಾಡಿಫೈಡ್ ಏನೇನು ಮಾಡ್ತೀಯಾ? ರಿಪೇರಿಗೆ ಹದಿನೈದು ಸಾವಿರ ಖರ್ಚಾಗಿದೆ.
<laughs> ಸರ್ ರಿಪೇರಿಗೆ ಎಷ್ಟೊಂದು ಖರ್ಚಾಗಿದೆ ಅಂದರೆ ಮಾಡಿಫೈಡ್ಗೆ ಒಂದು ಲಕ್ಷ ಖರ್ಚಾಗಿರ್ಬೋದಲ್ಲ.
ಮಾಡಿಫೈ ಬೇರೆ ಮಾಡಿ
ಯಾರು ಸರ್ ಯಾವುದೋ ರಿಯಾಕ್ಷನ್ ಬೇರೆ ಬೇರೆ ಸಿಕ್ತು.
ರಿಯಾಕ್ಷನ್ ಕಂಟೆಂಟ್
ನೂರೈವತ್ತು ಅಂಶ ಇದೆಯಲ್ಲ ಸರ್ ಇಲ್ಲಿ.
ಯಾವ
ಹೊಡೀಲಿ ಹೊಡೀಲಿ.
ಸರ್ ಪೆಟ್ರೋಲೇ ಇಲ್ಲ ಗಾಡೀಲಿ, ಪೆಟ್ರೋಲ್ ಇಲ್ಲ. ಪೆಟ್ರೋಲ್ ಹಾಕ್ಸೋದ ಫುಲ್ ಟ್ಯಾಂಕಾ?
ಇವಾಗ ಮಾಡಿ ಅರ್ಧ ಗಂಟೆ
Full full tank. Amount ಎಷ್ಟೈತೆ ಚೆಕ್ ಮಾಡಬೇಕು. ಯೂಟ್ಯೂಬಿಂದ ಯೂಟ್ಯೂಬಿಂದ ಪೇಮೆಂಟ್ ಆಗಿಲ್ಲ, ಯೂಟ್ಯೂಬಿಂದ ಪೇಮೆಂಟ್ ಆಗಿಲ್ಲ ಸರ್ ಇನ್ನೂ.
ಹಾಂ, ಮಾನಿಟೈಸ್ ಆಗಿದೆ.
ನಮ್ಮದೆಲ್ಲ ಆಗೈತೆ, ಇನ್ನೂ ಡಾಲರ್ಸ್ಗಳು ಬಂದಿಲ್ಲ ಅಷ್ಟೇ.
ಹಾಂ,
ಸರ್ ಸ್ಪೀಡು ತೋರಿಸ್ತದೆ. ಅಣ್ಣ ನೋಡ್ಕೊಂಡು ಹೋಗ್ತಾನೆ ರಿಯಾಕ್ಷನ್ನು. ನೋಡ್ಕೊ. ಬನ್ನಿ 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 ಬನ್ನಿ. ಏನು ಮಾಡಲು ಸರ್ ಗಾಡಿ ಇದು ನಿಮ್ಮದು? ಎರಡು ಸಾವಿರದ ಎರಡಾ? ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕ ಇದೆಯಾ? ಸೇಲ್ ಕೊಟ್ಬಿಡ್ತೀರಾ? ಹಾಂ ಹ್ಞೂ ನಮ್ಮದು ಒಂದು ಆನೆ ಇದೆ, ಇದೇ ಥರದ್ದು. ಓ, ಎನಿಮಿ ಸ್ಪಾಟೆಡ್ ಅಂತಲ್ಲ ಆನೆಗಳು ಹೊಟ್ಟಾಯ್ತಾ?
ಆಗೋಯ್ತು. ಓ, ಈಗ ಆಗ ಹದಿನೈದು ದಿವಸ ಆಯ್ತಲ್ಲ ಗುರು.
ಹಾಂ ಸರಿ.
ಈಗೆಲ್ಲ ಆಯ್ತು, ಮೈಸೂರು ದಸರಾ ಆಗೋಯ್ತಲ್ಲ.
ಹಾಂ, ಮೈಸೂರು ದಸರಾನ ಆಗೋಯ್ತಾ?
ಇನ್ನೇನು, ಮೈಸೂರು ದಸರಾ ಆಗೋಯ್ತಲ್ಲ, ಈಗೇನು ಬಂದು ಅವಾಗಲೇ ಕಾಡು ಬರೋದು.
ಹಾಂ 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 ಹೋಗಿ ಹೋಗಿ ಹೋಗಿ. ಆಡಿ ಬಾ ಮಗನೇ ಭೀಮಾ ಮೋಟರ್ಲಾಗು. ಎಲ್ಲ ಬಂದಿರ್ತದ ಇಲ್ಲ? ಆಫ್ ಆಗೈತಲ್ವ? ಲೋ ಮಾಮ ಆನ್ ಮಾಡು. ಲೋ ಏನ್ಲ ಕಂಟೆಂಟ್ ಮಾಡ್ತೀಯ ನೀನು?
ಮತ್ತೆ
ಹಾಂ, ಯಾರು ರೋಡ್ಗೆ ಹೋದ್ರೆ ಗೊತ್ತಿಲ್ಲ. ಯಾವ ರೋಡ್ಗೆ ಹೋದ್ರೆ ಫಸ್ಟು ಯಾವ ರೋಡು, ಯಾವ ರೋಡ್ಗೆ ಹೋಗೋದ ಕ್ಯಾಮ್ರಾ ತುಂಬ್ಕೊಂಡು?
ಅವ್ರವ್ರಿಗೆ ಈ ಚೆಕ್ ಪೋಸ್ಟ್ ತಾನೇ ಬರೋದ.
ಹಾಂ, ಅದು ಒಳ್ಳೆ ಐಡಿಯಾ ಹೇಳ್ಕೊಟ್ಟೆ ಕಣ. ಆ ಶ್ರೀರಂಗಪಟ್ಟಣ ಬಲ್ಬ್ ಬರ್ತಾವಲ್ಲ, ಅವೆಲ್ಲ ಕಟ್ ಮಾಡ್ಬಿಡು.
ರೋಡ್ ತೆಗೆದ್ ಬೇಡ, ಚೆಕ್ ಪೋಸ್ಟ್ ತೆಗಿತಾರಲ್ಲ.
ಹಾಂ, ಹೊಡಿದೆ ಏನಾದ್ರು ಕ್ಯಾಪ್ಚರ್ ಆದರೆ ಟಕ್ಕಂತ ಆನ್ ಮಾಡ್ಬಿಡು.
ಪ್ಲಾನ್ ಮಾಡ್ತೀನಿ ಅವರು.
ಆನ್ ಮಾಡು. ಯಾವುದೋ ಗಾಡಿ ಹೋಯ್ತೈತೆ.